Manjula love from Tulunadu YouTube ಚಾನಲ್ಗ್ ಮಾತೆರೆಗ್ಲಾ ಸ್ವಾಗತ.
ಎಂಕೊಂಚೂರು ಇನಿ ಹುಷಾರಿಜ್ಜಿ ಹುಷಾರಿಜ್ಜಿ ಪಂಡ ಕಾಂಡೆ ಲಕ್ಕಿನೇರ್ದಿಂಚಿ ಮಂಡೆ ಶೆಡ್ಪುನು ಮಂಡೆ ಶೆಡ್ಪುಂಡು ಅಂಚನೆ ಮಸ್ತ್ ಶೀತಲ ಒಂಥರ ಸುಸ್ತಾಪಿನಿ. ಯಾನ್ ಎನ್ನಿಯೆ ದಾಯೆಗ್ ಇಂಚ ಆಪಿನಿಂದ್. ಬೊಕ ತೂವರೆ ಪೋನಗ ಕೋಡೆ ಕೋಡೆ ಟ್ಯಾಕೀಸ್ ಪೋತಿನವುಲು ಅವ್ಲು ಉಲಯಿಡ್ ಏಸಿ ಇತ್ತುಂಡು, ಅಂಚ ಏಸಿಡ್ ಆತುಜಿ. ಫುಲ್ಲು ಮೋನೆಗ್ ಫುಲ್ಲು ಕವರ್ ಮಲ್ದಿತ್ತೆ, ಆಂಡಲ ಇಡೆ ಮುಟ್ಟ ಆಂಡ್. ಅಂಚ ಒಂಚೂರು ಗಳಿಗೆ ಕೊರ ತರೆ ತಿರ್ಗುಂಡು ಅಲ್ಲ ಕಫ ಎಲ್ಲ ನೀರಾಂಡ ದಾನೆ, ಶೀತ ಮಸ್ತ್ ಪೋವೊಂದಿತ್ತುಂಡು. ಅಂಚ ಇತ್ತೆ ಬಯ್ಯರ್ದಿಂಚಿ ಯಾನ್ ವ್ಲಾಗನ್ ಸ್ಟಾರ್ಟ್ ಮಲ್ದೆ. ತುಕ ಎಂಚ vlog ಮಲ್ಪುನ ಮಲ್ಪೊಡೆ. ದಾಯೆ ಪನ್ನಗ ಯಾನ್ vlog ಮಲ್ತೊಂದುಲ್ಲೆ ಪಂದಾಂಡ ದಿನಾಲ ತೂಪಿನಗುಲು ಕಾತೊಂದು ಕುಲ್ಲುನಗುಲ್ಲ ಉಲ್ಲೆರ್. ಏಪ ಇದಾಗ ವೀಡಿಯೋ ಮೂಲು ಪಾಡುವೊಲು ಪಂದ್ ಅಗಲೆಗೋಸ್ಕರ ಆಂಡಲ vlog ಮಲ್ಪೊಡು ಪಂದ್ ಯಾನ್ ಮಲ್ತೊಂದುಲ್ಲೆ. ಅಂಚ ಈ ವಿಡಿಯೋನ ಪೂರ ತೂದು support ಮಲ್ಪರೆಗ್ ತೂಲೆ. ಅಂಚನೆ ಇತ್ತೆ ಯಾನ್ ಎಲ್ಲ ಎಂಕಲೆಗ್ ಮಾರಿ ಪೂಜೆ ಐಕೋಸ್ಕರ ಮಾರಿ ಪೂಜೆಗ್ ಪುಂಡಿಲ ಕೋರಿಲ ಒಂಜಿ ಮಾರಿ ಪೂಜೆದ ಸ್ಪೆಷಲ್ ವನಸಿಂದ್ ಪನೊಲಿ. ಐಕೋಸ್ಕರ ಪುಂಡಿಗತ್ರ ಅರಿ ನನೆ ದೀವೊಡು. ಪುಂಡಿಗತ್ರ ಅರಿ ಪಂಡ ಅರಿಲ ಮುಗಿಯೊಂದು ಬರ್ತದೆ ಆ ಪಂಡೆ ಮೆರಡೆ ಕನ್ಲೆಂದ್. ಕೋಡೆ ಕನಕ ಪನ್ನ ಕೋಡೆ ಕನರೆ ಆಯ್ಚಿ ಮೆರೆಗ್ಲ, ಐಕೋಸ್ಕರ ಇತ್ತೆ ಕನಪೆಂಡೆರ್. ಆಂಡ ಉನರೆ ದಕ್ಕ ಉಂಡು ಅಂಚ ಅನ್ನಗ ಪೂರ ಖಾಲಿ ಆನ ಮುಟ್ಟ ಯಾನ್ ಕುಲ್ಲುಜಿ. ಅಂಚ ಪುಂಡಿಗಿತ್ತೆ ಅರಿನ ಕಂಜಿಗೆ ಎತ್ತದಿತ್ತೆ ನನೆ ದೀವೊಡು. ಅಂಚನೆ ಎಲ್ಲೆ ಕಾಂಡೆ ಸಾನ್ನಿಧ್ಯನ ಸ್ಕೂಲುಗು ಪೋರೆ ಉಂಡು. ಇದಾಗ ಮಾರಿ ಪೂಜೆದ ಆಟನೆ ಮಲ್ಪುನಿಂದ್ ಗೊತ್ತಾಪುಜಿ.
ಅಂಚನೆ ಯಾನಿನಿ ಬಯ್ಯಡ್ ವನಸ್ ದಾಲ ಬೊರ್ಚಿಂದ್ ದಾಯೆ ಪನ್ನಗ ಚಪಾತಿ ಮಲ್ಪುವೆ ಪಂದ್. ದಾಯೆ ಪನ್ನ ಮೆರೆಗ್ ಬಯ್ಯಡ್ ನನ ಒಂಜಿ ಮೂಜಿ ಮೂಜಿ ಚಪಾತಿ ಆಂಡಲ ಮಲ್ತ್ ಕೊರೊಡಾಪುಂಡು. ದಾಯೆ ಪನ್ನ ಚೂರು ಶುಗರ್ ಒಂಚೂರು ಜಾಸ್ತಿ ಆತುಂಡು ಅರೆಗ್. ಶುಗರ್ ಪಂಡ ನಿಕುಲು ಎನ್ನರ್ ಆರ್ ದಾಲ ಡ್ರಿಂಕ್ಸ್ ಮಲ್ಪುವೆರ ಪಂದ್. ಅರೆಗ್ ಡ್ರಿಂಕ್ಸ್ ಮಲ್ಪುನ ಓಲ ಅಭ್ಯಾಸ ಇಜ್ಜಿ. ಡ್ರಿಂಕ್ಸ್ ಮಲ್ಪುನಗಲೆ ಮಾತ್ರ ಶುಗರ್ ಬರ್ಪಿನಿಂದ್ ಏರ್ ಪನ್ನಿ. ನಮ ತಿನ್ಪಿನಂಚಿನ ಫುಡ್ಡುಡ್ಲ ನಮಕ್ ಶುಗರ್ ಬರ್ಪುಂಡು. ಐಕೋಸ್ಕರ.
ಐಕೋಸ್ಕರವಾದ್ ಆರ್ ಶುಗರ್ ಇತ್ತೆ ಫುಲ್ ಕಂಟ್ರೋಲ್ಡ್ ಉಲ್ಲೆರ್. ಐಕೋಸ್ಕರ ಅರೆಗ್ ಈ ಕೆಂಪರಿ ಉಂಡ್ರೆ ಇಜ್ಜಿ ಅರೆಗ್ ಕಜಾರಿ. ಅಂಚ ಬಯ್ಯಡ್ ಯಾನ್ ಚಪಾತಿ ಮಲ್ತೊಂದುಲ್ಲೆ. ಅಂಚ ನನ ದಿನಾಲ ಒಂಜಿ ಮೂಜಿ ಮೂಜಿ ಚಪಾತಿ ಮಲ್ಪೊಡು. ಯಾನ್ ಒಂಚೂರು ಜಾಸ್ತಿಯೇ ಮಲ್ತಿನಿ, ಒಂಜಿ ಇರ್ವ ಇರ್ವತ್ತೈನ್ ಚಪಾತಿ ಮಲ್ತೆ. ಬಯ್ಯಗ್ಲ ಅಂಚನೆ ಕಾ ಒರಿಂಡ ಕಾಂಡೆಗ್ ತಿಂಡಿಲ ಆಪುಂಡು ಪಂದ್ ಕಾಂಡೆ ಸ್ಕೂಲುಗ್ಲ ಪೋರಂಡ ಅದಗ ಬಂಗ ಆಪುಂಡು. ಚಪಾತಿ ಪೂರ ಮಲ್ತಾಂಡ್. ಚಪಾತಿ ದೊಟ್ಟು ಬುರ್ಜಿಲ ಮಲ್ತೆ. ಬುರ್ಜಿ ಮಲ್ತುದು ಗ್ಯಾಸ್ ಆಫ್ ಮಲ್ಪುನ ಪೊರ್ತುಡು ಗಾಳಿ ಒಂಜಿ ಬತ್ತುಂಡು. ಎಂಚ ಪನ್ನಗ ಮೇರ್ ಮೀಯೊಂದಿತ್ತೆರ್. ಆ ಟೈಮುಡೆ ಒಂಜಿ ಎಂಚ ಗಾಳಿ ಬತ್ತುಂಡು ಪಂಡ ಫುಲ್ ಮಿತ್ತಡ್ ಇತ್ತಿನ ನಮ್ಮ ಶೀಟುನು ಮಾತ ರಟೊಂದು ಪೋಯ ಈ ಗಾಳಿಗ್. ಬೊಕ ಫುಲ್ ಕನಕ ಪೂರ ಚಂಡಿ ಆಂಡ್. ಒರ ಮೀದ್ ಬತ್ತಿನಡೆ ಕುಡೊರ ಮೀತಿಲಕ ಆಂಡ್.
ಬುರ್ಜಿ ಮಲ್ತುದಾದ್ ಗ್ಯಾಸ್ ಆಫ್ ಮಲ್ತಿನ ಮಾತ್ರ ಒಂಜಿ ಬತ್ತಿನ ಗಾಳಿ ಪಂಡ ಪೂರ ಪಿದಯ್ಡ್ ಶೀಟ್ ಪೂರ ರಟುದೇ ಪೋಂಡು.
ಬೊಕ ಮೇರ್ ಪಾಡಿಯೆರ್ ಎಂಚಲ.
ಒರ ಮೀತೆರ್.
ಗ್ಯಾಸ್ ಇಲ್ಲ, ಗ್ಯಾಸ್ ಬಂದಂತನ
ಗ್ಯಾಸ್ ಚಾಲು ಮಲ್ತೆ.
ವಾಸನೆ ಬರ್ತದೆ. ಎಕಡೆ ಚಾಲುತ್ತನ ಗ್ಯಾಸ್.
ಎಕಡೆ ಚಾಲು ಇರ್ತದೆ, ಬೊಕ ಬಂದ್ ಮಲ್ತೆ.
ಮಾರ್ನಿಂಗ್ ಮನದಾನಿ ಕಾಂಡೆದ ವಿಡಿಯೋನು ಯಾನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಎಂಕ್ ಶಾಲೆ ಪೋರೆ ಇತ್ತುಂಡು, ಅಂಚಾದ್ ಯಾನ್ ಬೇತೆ ವಿಡಿಯೋ ದಾಲ ಮಲ್ಪರೆ ಪೋತುಜಿ. ಇತ್ತೆ ಯಾನ್ ಸಾನಿಧ್ಯನ ಶಾಲೆಡ್ ಮೀಟಿಂಗ್ ಪೂರ ಆಯಿ ಬೊಕ್ಕ ಅಲ್ನ ಕ್ಲಾಸ್ ರೂಮ್ ದ ಉಲಾಯಿ ಪೋಯೆ. ಅಲೆಗಂತೂ ಬಾರಿ ಖುಷಿ ಆಂಡ್. ಅಲ್ನ ಎಕ್ಸಾಮ್ ದ ಪೇಪರ್ಗ್ ಸೈನ್ ಪಾಡ್ರೆ ಇತ್ತುಂಡು.
ಸಾನ್ನಿಧ್ಯನ ಸ್ಕೂಲ್ದ ಮೀಟಿಂಗ್ ಪೋದು ಬತ್ತೆ. ಪೇರೆಂಟ್ಸ್ ಬೊಕ ಟೀಚರ್ಸ್ ಮೀಟಿಂಗ್ ಇಂದ್ ಮಲ್ಲ ಮೀಟಿಂಗ್ ಉಂದು. ಐಕೋಸ್ಕರ ಈತ್ ಲೇಟ್ ಆಂಡ್. ಕಾಂಡೆ ಇಲ್ಲಡ್ದ್ ಪಿದಡ್ನಗ ಎಡ್ಮರೆ ಆತುಂಡು. ಬೊಕ ಮುಲ್ತುರ್ದು ಅಲೆನ್ ಸ್ಕೂಲ್ಗ್ ಬಸ್ ಮಿತ್ತ್ ಮಲ್ತುದು ಯಾನ್ ಬೊಕ ಅಲ್ತರ್ದ್ ಪೇಂಟೆಡ್ ಗಾಡಿ ದೀದ್ ಬೊಕ ಅಲ್ತರ್ದ್ ಪೋಯಿನಿ ಬಸ್ಸುಡು. ದಾಯೆ ಪಂಡ ಬರ್ಸ ಆತ್ ಜೋರು ಬರೊಂದಿತ್ತುಂಡು. ಬೊಲ್ಲನೆ ಪನೊಲಿ ಇಡೀ ಮಾರ್ಗಡ್ ನೀರು ಉಂತುದು ಓ ರಾಮ. ಟೂ ವೀಲರ್ ಎಂತು ಪೋರೆಗೆ ಆತ ಆತ್ ಬಂಗಾಂಡ್. ಅಂಚ ಮೀಟಿಂಗ್ಲ ಬೊಕಂತೆ ಮಸ್ತ್ ಪೊರ್ತಾಂಡ್, ಲೇಟ್ ಆಂಡ್. ಅಂಚ ಇಲ್ಲ ಬರ್ನಗ ನುಪ್ಪುಲೆಜ್ಜಿ ಕೈಪುಲೆಜ್ಜಿ ದಾಲ ಮಲ್ದಿಜಿ. ಕಾಂಡೆ ಸೀದಾ ಪೋತಿನಿ. ಮೊಗುಲಾಂಡ ಚಪಾತಿ ತಿಂತಿನಿ, ಯಾನ್ ಚಪಾತಿ ಇಲ್ಲ ತಿಂತುಜಿ. ಎಂಕ್ ಕಾಂಡೆ ಕಾಂಡೆ ಫುಡ್ ಜಾಸ್ತಿ ಲೋಡು ತಿಂದು ಒಡೆಲ ಪೋರೆ ಆಪುಜಿ ಎಂಕ್. ದುಬಿ ಸೌಂಡ್ ಮಲ್ಪೊಡ್ಚಿ. ಅಂಚ ಇತ್ತೆ ಮಂಡೆ ಜೋರು ಶೆಡ್ತೊಂದುಂಡು. ಯಾನಿತ್ತೆ ಕುಕ್ಕರ್ಡ್ ದಾದನ ಒಂಜಿ ದಾಲ್ಲ ತೊಗರಿ ಬೇಳೆ ಬೊಕ ನುಪ್ಪು ಪಾಡ್ದ್ ವೈಟ್ ರೈಸ್ ದಲ್ಕ ಮಲ್ತುದು ಏನನ ಒಂಜಿ ತಿನ್ಕ ಬಂಜಿಗ್ ಪಂದ್ ಎನ್ನಿಯೆ. ದಾಯೆ ಪನ್ನಗ ನನ ಬೇಲೆ ಆವರುಂಡು. ಪುಂಡಿಗ್ ಅರಿ ಪಾಡ್ದಿನ ಕೋಡೆ ಬಯ್ಯದ ನನ ಕಡೆವೊಡು, ಸಾರು ಮಲ್ಪರುಂಡು, ಕೋರಿದ ಸಾರು, ಐಕ್ ಮಸಾಲೆ ಗೆಪ್ಪರುಂಡು, ಮಸ್ತ್ ಬೇಲೆ ಉಂಡು ತೂವರೆ ಪೋಂಡ. ಐಕ್ ಬಂಜಿ ಎಂಕ್ ದಾಲ ಬೋಡ್ಚಿಡ ಎನ್ನಡ ಬೇಲೆ ಮಲ್ಪರೆಗ್ ಸಾಧ್ಯ ಇಜ್ಜಿ. ಮೇರ್ಲ ಬತ್ತೆರ್ ಇತ್ತೆ ನನ ಕೋರಿ
ಪಸರ್ತುದು ಕುತ್ಪರೆ ಪಸೊಪೆಂಡೆರ್. ಇಲ್ಲಡ್ ಏಪಲ ಇಲ್ಲಡ್ ಇಪ್ಪುನ ಕೋರಿಲೆನೆ ನಮ ಕುತ್ತೊಂದಿತ್ತಿನಿ. ಆಂಡ ಈ ಸಲ ಕೋರಿ ಇಜ್ಜಿ, ಪೂರ ಪೆರ್ಮರಿದ ತಿಗಲೆ ದೀಂಡ್. ಐಕೋಸ್ಕರ ಇಸೆ ಕೋರಿ ಮೇರ್ ಕನತುದು ಬೊಕ ಕುತ್ಪವೆರ್ ಪಂಡೆರ್, ಕುತ್ಪವೆ ಪಂಡೆರ್ ಐಕೋಸ್ಕರ. ಅಂಚ ಯಾನ್ಲ ಬೊಕ ಮುಲ್ಪ ಒಂಜಿ ಬರಿತಾರ್ ಇತ್ತೆರ್ ಬಾಲೆ ಅರ್ನ ಬಾಲೆದ ಅವೇ ಶಾಲೆಗ್ ಅಂಚ ಒಟ್ಟಿಗೆ ಪೋದು ಬತ್ತ. ಅಂಚ ಇನಿತ ಒಂಜಿ ಆಂಡ್ ಮೀಟಿಂಗ್ ಮೀಟಿಂಗ್ ಇಂದ್. ಎಂಕುಲು ಟೂ ವೀಲರ್ ಪೋಪಿನ ಅಂದಾಜಿಡ್ ಇತ್ತಿನಿ. ಬೊಕ ಪ್ಲಾನ್ ಅಡಿಗೆ ಚೇಂಜ್ ಆಂಡ್. ಈ ಬರ್ಸ ತೂದು ಪೋಡ್ತುದು ನನ ಟೂ ವೀಲರ್ ಪೋಪಿನ ಬೇಲೆ ಅತ್ತಪ್ಪ. ನೆನ್ನೆ ಪಂಡ ಶಾಲೆ ಮಸ್ತ್ ದೂರ ಉಂಡು, ಐಕೋಸ್ಕರ.
ಪೋದು ಬತ್ತೆ. ದುವಿನ ಬಾಲ್ವಾಡಿಗ್ ಮೇರ್ ಕೊನ ಬುಡ್ದಿತ್ತೆರ್ ಕಾಂಡೆ ಕಾಂಡೆ. ಅವಳೊಂಜಿ ಮೇರ್ನ ಮೆಗ್ಗೆನ ಇಲ್ಲಡ್ ಪೋದು ಬುಡ್ದು ಬತ್ತಿತ್ತೆರ್. ಅವಲಾರ್ ಮಾಮಿ ಲೆತ್ತೊಂದು ಪೋದಿತ್ತೆರ್. ಅಂಚ ಆಯ್ ಬಾಲ್ವಾಡಿಗ್ ಆರ್ ಕೊನ ಬುಡ್ದಿತ್ತೆರ್. ನಿಕುಲು ಬೇಗ ಪೋಯಿ ಅಂಚಾದ್. ಬರ್ಸದ ಜೋರು ಕೇನೊಂದುಂಡು ನಿಕಲೆಗ್ ಸೌಂಡು. ಖಾಲಿ ಬರ್ಸದ ಬರ್ಸದೊಟ್ಟುಗು ಮಿಂಚಿಲ ಉಂಡು, ಗಾಳಿಲ ಉಂಡು, ಎಂಚಿನಂದ್ ಗೊತ್ತಾಪುಜಪ್ಪ ಈ ಸಲದ ಬರ್ಸ.
ಏನಾಂಡಲ ಬಂಜಿಗ್ ರೆಡಿ ಮಲ್ತೆ ಯಾನ್, ತಯಾರು ಮಲ್ತೆ. ಅವು ಎಡ್ ದೀತಿನಿ ಬೆಂದೂರತ್ತ ಅವು ಕೋರಿತೆ ಕುತ್ತು ಕನ್ಪೆಂತೀರ ಐಕೋಸ್ಕರ ಐಕೋಸ್ಕರ ಐಟ್ ಬೆಚ್ಚ ನೀರು ದೀತೆ. ರಪ್ಪ ಒಂಜಿ ಕುತ್ತಿ ಪೆಟ್ಟಿಗೆ ಐಟ್ ಬೆಚ್ಚ ನೀರು ಮುರ್ಕದಿಗೆ ಉಂಡು ಐಕೋಸ್ಕರ. ದಾಲ ಪಂಡ ದಾಲ ತೀರುಜಿ, ಆತ್ ಮಂಡೆ ಶೆಡ್ತೊಂದುಂಡು. ಎನ್ನಲ ಒಂಜಿ ಅಲ್ತಡಗೆ ಒಂಜಿ ಕಿಚಡಿ ದಲ್ಕ ಆತುಂಡವು. ಚೂರು ತಿನ್ಲೆ. ದುವಿ ಶಾಲೆರ್ದ್ ಬೈದೆರ್ ಆಂಡಲ ದುವಿ ಬ್ಯಾಗ್ ಗೆತ್ತೊಂದಿಜ್ಜಿ. ದುವಿ ಬ್ಯಾಗ್ ಎದ ಗೆಪ್ಪರಿಗ ಸ್ಕೂಲುಡು ಬತ್ತದ ಬ್ಯಾಗ್ ಎಪ್ಪರು ಪೂರ ಜೋಕುಲ್ಲ ಗೊತ್ತುಂಡೆ. ಬ್ಯಾಗ್ ಗೆಪ್ಪೊಡು ಈಗಿನ ಕುಡೋರ ಬಾಲ್ವಾಡಿ ಕೊನ ಬುಟ್ಪೆರ್ ಪೊಪ್ಪ ಇತ್ತೆ ಬತ್ತ. ಹಾಂ, ಬ್ಯಾಗ್ ಪಾಡ್ದು ಕುಲ್ಲಿಯರ್ದ ಕುಡ ಪೊಪ್ಪ ಬಾಲ್ವಾಡಿ ಕೊನ ಬುಟ್ಪೆರ್ ಆವೇ. ಅಂಚನೆ ಪುಂಡಿ ಅರಿ ಪಾಡ್ದಿತ್ತಿನ ಅಂಚನೆ ಪುಂಡಿನ್ಲ ತಯಾರು ಮಲ್ತೆ ಯಾನ್. ಯಾನ್ ಮಿಕ್ಸಿಡ್ ಕಡೆಯಿನ ಅಂಚಾದ್ ರಪ್ಪ ಆಂಡ್. ದಾಲ ಪಂಡ ದಾಲ ತೀರೊಂದಿತ್ತುಜಿ. ಅಂಚ ಯಾನ್ ಜಾಸ್ತಿ ವೀಡಿಯೋ ಮಲ್ಪರೆ ಪೋತುಜಿ ನಡುಟು ಯಾನ್. ಪುಂಡಿನ್ಲ ಬೇಯ್ಪದ್ ಪುಂಡಿಲ ತಯಾರಾಂಡ್. ಅಂಚನೆ ಕೋರಿ ಸಾರ್ಲ ತಯಾರಾಂಡ್. ಅಂಚನೆ ಮಾರಿದ ಒಂಜಿ ಪುಂಡಿಲ ಕೋರಿಲ ಅಂದ್ ಪನೊಲಿ. ಯಾನ್ ಬೇತೆ ಹೆಚ್ಚ ವೀಡಿಯೋ ಮಲ್ತೊಂದಿಜ್ಜಿ. ನನ ಪೊಸ ವೀಡಿಯೋ ದಟ್ಟು ಬರೊಂದುಲ್ಲೆ. ಉಂದೆನ್ನ ಕಿನ್ಯ ವೀಡಿಯೋ ನಿಗಲೆಗ್ ಇಷ್ಟ ಪಂದ್ ಎನ್ನುವೆ. ಇಷ್ಟ ಆಂಡ ವೀಡಿಯೋ ಒಂಜಿ ಲೈಕ್ ಕೊರ್ಲೆ. ಅಂಚನೆ ವೀಡಿಯೋ ತೂಯಿನ ಮಾತೆರೆಗ್ಲ ಉಡಲ್ದಿಂಜ ಸೊಲ್ಮೆಲು. Thank you.